Hi friends, welcome back to my channel. So ಬನ್ನಿ, ಇವತ್ತಿನ ವಿಡಿಯೋನ ಸಂಜೆಯಿಂದ ಶುರು ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಬಂದುಬಿಟ್ಟು ಇವಾಗ ತಾನೇ ಕ್ಲಾಸ್ ಮುಗೀತು ನನಗೆ. ಕ್ಲಾಸ್ ಮುಗ್ದಿದ ನಂತರ ನನ್ನ ವರ್ಕೌಟ್ ಕೂಡ ಶುರು ಮಾಡ್ಕೊಂಡಿದ್ದೀನಿ. ನನ್ನ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ದು ಏನು ವರ್ಕ್ ಇದೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಕ್ಕಳು ಇಲ್ಲ, ಇನ್ನೂ ಯಜಮಾನ್ರು ಕೂಡ ಬಂದಿಲ್ಲ. ಹಾಗಾಗಿ ಸೊ ಈಗೊಂದು ಬೇರೆ ಪ್ಲ್ಯಾನ್ ಇದೆ, ಆ ಪ್ಲ್ಯಾನ್ ಮಾಡೋದಿತ್ತು. ಅದಕ್ಕೋಸ್ಕರ ಯಜಮಾನ್ರು ತಮ್ಮ ಹೊರಗಡೆ ಹೋಗಿದ್ದಾರೆ. ಅದಾಗಿದ ನಂತರ ಕಂಟಿನ್ಯೂ ಮಾಡ್ತೀನಿ ಲಾಗ್ನ. ಸೊ ಇವಾಗ ಇನ್ನೂ ಒಂದು ನನಗೆ ಖುಷಿ ಹಾಗೆ ಒಂಥರ ಆತ್ಮತೃಪ್ತಿ ಅಂತ ಹೇಳ್ತೀವಲ್ವ, ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಏನು ಹೇಳ್ತೀವಿ, ಆ ಥರ ನನಗೆ ಈಗ ಖುಷಿ ಇದೆ ಸ್ವಲ್ಪ. ಇವತ್ತಿಗೆ ನನಗೆ ಕ್ಲಾಸಸ್ನ ಶುರು ಮಾಡಿ ಹತ್ತತ್ರ ಒನ್ ಮಂತ್ ಆಗೋದಕ್ಕೆ ಬಂತು. ಈ ಸಮ್ಮರ್ ಕ್ಲಾಸಸ್ನ ಶುರು ಮಾಡಿ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಅಲ್ಲಿ ಏನಾದರೂ ಒಂದು ಚೇಂಜಸ್ನ ನಾವು ಮಾಡಿರಬೇಕು ಅಂದಾಗ ಮಾತ್ರ ನನಗೂ ಖುಷಿ ಆಗೋದು ಅಲ್ವಾ. ಸೊ ಮಕ್ಕಳಲ್ಲಿ ಕೂಡ ಏನಾದರೂ ಚೇಂಜಸ್ ಬಂದಿರಬೇಕು. ಸೊ ಹಾಗೆ ಮಕ್ಕಳಲ್ಲಿ ಸ್ವಲ್ಪ ಸ್ವಲ್ಪ ಚೇಂಜಸ್ಸು ಬಂದಿದೆ. ಅವರು ಕೂಡ ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅದೊಂದು ಖುಷಿ. ಎಲ್ಲೋ ಒಂದು ಕಡೆ ಕಲಿಸಿದವ್ರಿಗೆ ಮಕ್ಕಳು ಕಲ್ತಿದ್ದಾರೆ ಅಂತ ಅಂದಾಗ ಅದೊಂಥರ ಖುಷಿ ಸಿಗುತ್ತೆ, ಮನಸ್ಸಿಗೇನೋ ಸಮಾಧಾನ ಆಗುತ್ತೆ. ಇನ್ನೂ ಒಂದು ತಿಂಗಳಿದೆ, ನಾವು ಮಕ್ಕಳಿಗೆ ಇನ್ನೂ ಕಲಿಸ್ಬೇಕಾಗಿರೋದು ತುಂಬ ಇದೆ. ಸೊ ಹಾಗಾಗಿ ಮಕ್ಕಳು ಚೆನ್ನಾಗಿ ಕಲಿತಾ ಇದ್ದಾರೆ. ಒಂದು ಲೆವೆಲ್ಗೆ ನನಗೆ ಗ್ರಿಪ್ಸ್ ಗ್ರಿಪ್ಪಿಗೆ ಬಂದಿದ್ದಾರೆ. ನನ್ನ ಒಂದು ಎಜುಕೇಷನ್ ನಾನು ಹೇಗೆ ಕಲಿಸ್ಬೇಕು ಅಂತ ಅಂದ್ಕೊಂಡು ಯಾವ ರೀತಿ ಪ್ಲ್ಯಾನ್ ಹಾಕ್ಕೊಂಡು ಹೋಗ್ತಾ ಇದ್ದೀನೋ ಅದೇ ರೀತಿ ಮಕ್ಕಳು ನನ್ನ ಕಡೆಯಿಂದ ಕಲಿತಾ ಹೋಗ್ತಾ ಇದ್ದಾರೆ. ಸೊ ಅದರಿಂದ ನನಗೆ ಖುಷಿ ಆಗ್ತಾ ಇದೆ ಪರ್ಸ್ನಲಿ ಅಂತ ಹೇಳ್ಬೋದು. ಹಾಗೆಯೇ ನಾನು ಇವಾಗ ಒಂದು ವಾರ ಆಯಿತು ಜಸ್ಟು ಜಾಯ್ನ್ ಆಗಿ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ಗೆ. ಯಾಕೆ ಅಂತಂದರೆ ಇವಾಗ ನಾನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಮಕ್ಕಳಿಗೆ ಈಗಲೂ ಕೂಡ ನಾನು ಪ್ರೆಸೆಂಟು ಕ್ಲಾಸಸ್ನ ಹಾಕ್ಕೊಂಡಿದ್ದೀನಿ, ಮಕ್ಕಳಿಗೆ ಹೇಳ್ಕೊಡ್ತಾನೆ ಇದ್ದೀನಿ. ಬಟ್ ಕಮ್ಯುನಿಕೇಷನ್ ಏನಿದೆ ಅಲ್ಲ, ನಾನು ಮಾಡೋ ರೀತಿಗೂ ಮತ್ತು ಈಗ ನಾನು ಕ್ಲಾಸ್ಗೆ ಏನು ಜಾಯ್ನ್ ಆಗಿದ್ದೀನಲ್ಲಮ್ಮ ಅವ್ರು ಮಾಡೋ ರೀತಿಗೂ ಯಾವ ರೀತಿ ಇರುತ್ತೆ, ಸ್ವಲ್ಪ ಅದರಿಂದ ಇನ್ನೂ ಸ್ವಲ್ಪ ನಾನು ಬೆಟರಾಗಿ ಮಕ್ಕಳಿಗೆ ಕಮ್ಯುನಿಕೇಷನ್ನ ಕೊಡ್ಬೋದು, ಅದರಿಂದ ಇನ್ನೂ ಬೆಟರ್ ಎಜುಕೇಷನ್ನ ನಾನು ಮಕ್ಳಿಗೆ ಕೊಡ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ಕ್ಲಾಸ್ಗೆ ಜಾಯ್ನ್ ಆಗಿದ್ದೀನಿ. ಅಲ್ಲಿ ಕೂಡ ಒಂದು ಖುಷಿ ಸಿಗ್ತಾ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಅಲ್ಲಿ ಕೂಡ ತುಂಬ ಚೆನ್ನಾಗಿ ನಮಗೆ ನೋಟ್ಸ್ ಎಲ್ಲ ಕೊಡ್ತಾರೆ. ಆ ನೋಟ್ಸ್ ಎಲ್ಲದೂ ಕೂಡ ನಾವು ಚೆನ್ನಾಗಿ ಕಾಪಾಡ್ಕೊಂಡು ಬಂದರೆ, ಅದನ್ನೇ ನಾವು ಸರಿಯಾದ ರೀತಿಯಲ್ಲಿ ವರ್ಕೌಟ್ ಮಾಡ್ತಾ ಬಂದರೆ ಇನ್ನೂ ಚೆನ್ನಾಗಿ ಒಳ್ಳೆಯ ರೀತಿಯಲ್ಲಿ ನಾವು ಅಭ್ಯಾಸ ಮಾಡ್ಕೊಂಡು ಬಂದರೆ ಕಲಿಯೋದು ತುಂಬಾ ಬೇಗ, ತುಂಬಾ ಈಸಿಯಾಗಿರುತ್ತೆ. ಸೊ ಅವರು ಹೇಗಪ್ಪ ಅಂತಂದರೆ, ಏನೂ ಗೊತ್ತಿಲ್ಲ ನಮಗೆ, ಝೀರೋ ಇದ್ದೀವಿ, ನನಗೆ ಇಂಗ್ಲೀಷೇ ಗೊತ್ತಿಲ್ಲ ಅನ್ನೋರ್ಗೂ ಕೂಡ ಅಷ್ಟೇ ಸರಳವಾದ ರೀತಿಯಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಅಂಥವರು ಕೂಡ ಸ ತುಂಬ ಆರಾಮಾಗಿ ಕಲಿಬೋದು. ಇವಾಗ ನನಗೆ ಆಲ್ರೆಡಿ ಇಂಗ್ಲೀಷ್ ಬಗ್ಗೆ ಗೊತ್ತಿದೆ, ನನಗೆ ಈಸಿ ಅನ್ನಿಸ್ತಾ ಇದೆ ಅಂತ ನಾನು ಅನ್ಕೋಬೋದು. ಹಾಗಂತ ಇಲ್ಲ, ತುಂಬ ಚೆನ್ನಾಗಿ ಏನಪ್ಪ ಅಂತಂದರೆ ಅವರು ಸರಳವಾದ ರೀತಿಯಲ್ಲೇ ಹೇಳ್ಕೊಂಡು ಹೋಗ್ತಾ ಇರೋದ್ರಿಂದ ಎಂಥವ್ರು ಕೂಡ ಆರಾಮಾಗಿ ಕಲಿಬೋದು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆ ಟೈಮ್ಗೆ ತಕ್ಕ ಹಾಗೆ ನೀವು ಕೂಡ ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಬೇಕು. ಅದರಿಂದ ಮಾತ್ರ ಯಾವಾಗಲೂ ಸಕ್ಸಸ್ ಅನ್ನೋದು ಸಿಗೋದು. ಇವಾಗ ನಾನು ಕೂಡ ನನ್ನ ಮಕ್ಕಳಿಗೆ ಹೇಳ್ತಾ ಇರ್ತೀನಿ, ಸ್ಟೂಡೆಂಟ್ಸ್ಗೆ ಎಲ್ರಿಗೂ ಕೂಡ ಏನೇ ವರ್ಕ್ ಕೊಟ್ರು ಅದು ಪ್ರಾಕ್ಟೀಸ್ ಜಾಸ್ತಿ ಮಾಡಿದಷ್ಟು ನಿಮಗೆ ಪರ್ಫೆಕ್ಟ್ ಆಗುತ್ತೆ ಅಂತ. ಆ ರೀತಿಯಲ್ಲಿ ನಾವು ಕೂಡ ಅವ್ರು ಹೇಗೆ ನಮಗೆ ಹೇಳ್ತಾ ಹೋಗ್ತಾರೋ, ಯಾವ ರೀತಿಯಲ್ಲಿ ನೋಟ್ಸ್ ಕೊಡ್ತಾ ಹೋಗ್ತಾರೋ, ಅದ್ರ ಮೇಲೆ ಅವರು ಯಾವ ರೀತಿ ನಮಗೆ ಹೋಮ್ವರ್ಕ್ ಕೊಡ್ತಾರೋ ಅದನ್ನೆಲ್ಲ ಸರಿಯಾಗಿ ಫಾಲೋ ಅಪ್ ಮಾಡ್ಕೊಂಡು ಬಂದರೆ ನಾವು ಕೂಡ ತುಂಬ ಬೇಗ ಸ್ವಲ್ಪ ತುಂಬ ಒಳ್ಳೆ ರೀತಿಯಲ್ಲಿ ಆದಷ್ಟು ಸರಿಯಾದ ರೀತಿಯಲ್ಲಿ ನಾವು ಕೂಡ ಕಲಿತಾ ಹೋಗ್ಬೋದು ಅನ್ನೋದೊಂದು ನನ್ನ ಒಂದು ಅಭಿಪ್ರಾಯ. ಸೊ ಯಾರು ಕೂಡ ಇದ್ರ ಬಗ್ಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ದೇನೆ, ಅಂದರೆ ಮಿಸ್ಗೈಡ್ ಅಂತ ಹೇಳ್ತೀವಲ್ಲ ಆ ಥರ ಅರ್ಥ ಮಾಡ್ಕೊಳ್ದೆ ಸರಿಯಾದ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಒಂದು ವೇಳೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದು ಸಾರಿ ಕೇಳಿದರೂ ಕೂಡ ಅವರು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ಸೊ ನಮಗೆ ಏನೇ ಡೌಟ್ಸ್ ಬರಲಿ ಆ ಟೈಮಲ್ಲಿ ಅದನ್ನು ನಾವು ಅವ್ರಿಗೆ ಜಸ್ಟ್ ಒಂದು ಮೆಸೇಜ್ ಹಾಕಿದರೂ ಸರಿ, ಇಲ್ಲ ಅಂದರೆ ಅವ್ರ ಜೊತೆ ನಾವು ಮಾತಾಡಲೇಬೇಕು ಅಂದರೂ ಕೂಡ ಪರ್ಸ್ನಲಾಗಿ ಅವರು ಒಬ್ಬೊಬ್ರಿಗೇ ಕಾಲ್ ಮಾಡಿ ಮಾತಾಡಿ ನಮ್ಮ ಡೌಟ್ಸನ್ನ ಕ್ಲಿಯರ್ ಮಾಡ್ತಾರೆ. ಸೊ ಹಾಗಾಗಿ ತುಂಬ ಈಸಿಯಾಗಿ ನಾವು ಅವ್ರ ಜೊತೆ ಮಾತಾಡ್ಬೋದು. ಅವರು ಏನೂ ಬೇಜಾರು ತಿಳ್ಕೊ ತಿಳ್ಕೊಳ್ಳೋದಿಲ್ಲ. ಹಾಗೆ ಅವರು ಹೇಳೋದ್ರಲ್ಲೂ ಕೂಡ ಏನೂ ಕೂಡ ಹೆಸಿಟೇಷನ್ ಮಾಡ್ಕೊಳ್ಳೋದಿಲ್ಲ. ಆರಾಮಾಗಿ ನಾವು ಕೇಳಿದಂಥ ಡೌಟ್ಗೆ ತುಂಬ ಫ್ರೆಂಡ್ಲಿಯಾಗಿ, ನಾವು ಅವ್ರ ಹತ್ರ ಹೆಸಿಟೇಷನ್ ಮಾಡ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ಅಷ್ಟು ಫ್ರೆಂಡ್ಲಿಯಾಗಿ ಅವರು ಮೇಡಮ್ಮು, ನಾವು ಅವ್ರ ಹತ್ರ ಕಲಿತಾ ಇರೋ ಸ್ಟೂಡೆಂಟು ಅನ್ನೋ ಭಾವನೆನೇ ಅವರು ಅಂದ್ಕೊಳ್ಳೋದೇ ಇಲ್ಲ. ಅವ್ರು ಏನಪ್ಪ ಅಂತಂದರೆ ಜಸ್ಟ್ ಆ್ಯಸ್ ಎ ಫ್ರೆಂಡ್, ನನಗೆ ಅವರು ಯಾವುದೋ ಒಂದು ಫ್ರೆಂಡು, ಇವಾಗ ಜಸ್ಟ್ ನಮ್ಮಿಬ್ಬರ ಫ್ರೆಂಡ್ಶಿಪ್ ಆಗಿದೆ, ನಮ್ಮ ಬಾಂಡಿಂಗ್ ಬೆಳೀತಾ ಇದೆ ಅಂದಾಗ ನಾವು ಯಾವ ರೀತಿ ಅವ್ರ ಜೊತೆ ಬ ಮಾತಾಡ್ತೀವಲ್ವಾ, ಸೊ ಅದೇ ರೀತಿ ಅವರು ನಮ್ಮ ಜೊತೆ ಕ್ಲೋಸಾಗಿ ಮೂವ್ ಆಗ್ತಾರೆ, ಕ್ಲೋಸಾಗಿಯೇ ಅವ್ರು ನಮಗೆ ಹೇಳ್ಕೊಡ್ತಾರೆ. ಸೊ ಅದರಿಂದ ನಮಗೆ ಯಾವ ರೀತಿಯಾದಂಥ ಭಯ ಕೂಡ ಇರೋದಿಲ್ಲ. ಏನೇ ಡೌಟ್ ಇದ್ದರೂ ಕೂಡ ಕೇಳ್ಕೊಬೋದು, ಅಷ್ಟೇ ಸರಳವಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದರಿಂದ ಕಲಿಯೋ ಅಂಥ ರೀತಿಯಲ್ಲಿ ಕಾನ್ಫಿಡೆಂಟ್ ಲೆವೆಲ್ ಕೂಡ ತುಂಬ ಚೆನ್ನಾಗಿ ಹೆಚ್ಚಾಗ್ತಾ ಹೋಗುತ್ತೆ. ನನಗೂ ಕೂಡ ಈಗ ಪ್ರೆಸೆಂಟ್ ಹಾಗೇ ಒಳ್ಳೆಯ ಒಂದು ಕಾನ್ಫಿಡೆಂಟ್ ಇನ್ನೂ ಬೆಳೀತಾ ಇದೆ. ಸೊ ಮೊದಲು ಇದ್ದಿದ್ದಕ್ಕಿಂತ ಇನ್ನೂ ಸ್ವಲ್ಪ ಬೆಟರಾಗಿ ನನ್ನ ಇಂಗ್ಲೀಷ್ನ ನಾನು ಇಂಪ್ರೂವ್ ಮಾಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕೋಸ್ಕರ ಈಗ ಜಸ್ಟ್ ಒಂದು ವೀಕ್ ಆದರೂ ಕೂಡ ನನಗೆ ಒಂದು ಎಲ್ಲೋ ಒಂದು ಕಡೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಲೆವೆಲ್ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಅಷ್ಟು ಸಪೋರ್ಟಿವ್ ಆಗಿ ಅವರು ನಮ್ಮ ಜೊತೆ ಮಾತಾಡ್ತಾರೆ, ಅಷ್ಟು ಸಪೋರ್ಟಿವ್ ಆಗಿ ಅವ್ರು ನಮಗೆ ನೀವೆಲ್ಲ ಮಾಡ್ಬೋದು, ಮಾಡ್ತೀರಾ ಚೆನ್ನಾಗಿ ಅಂತೇಳಿ ಏನೋ ಒಂದು ಪಾಸಿಟಿವ್ ವರ್ಡ್ಸಿಂದ ಅವ್ರು ನಮ್ಮನ್ನು ಇನ್ಸ್ಪೈರ್ ಮಾಡ್ತಾರಲ್ವ. ಸೊ ಅದರಿಂದ ಇನ್ನೂ ಸ್ವಲ್ಪ ನಾವು ಏನಾಗ್ತೀವಿ ಅಂತಂದರೆ.
ತುಂಬ ಖುಷಿ ಖುಷಿಯಿಂದ ಕಲಿಯೋದಕ್ಕೆ ಮುಂದಾಗ್ತೀವಿ. ಆ ರೀತಿ ಅವರು ಅಷ್ಟು ಫ್ರೆಂಡ್ಲಿಯಾಗಿ ಮೂವ್ ಆಗ್ತಾರೆ. ಸೊ ಎಷ್ಟು ಹೇಳಿದ್ರು ಕಡಿಮೆನೇ. ಹಾಗಂತ ವ್ಲಾಗ್ ಪೂರ್ತಿ ಹೇಳ್ತಾ ಹೋದರೆ ಬೇಜಾರಾಗುತ್ತೆ ನಿಮಗೂ ಕೂಡ. ಸೊ ನಾನು ಮಾತ್ರ ಈ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದನ್ನೆಲ್ಲ ಹೇಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ರೀತಿಯಾದಂಥ ನಾನು ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ನನಗೆ. ಹಾಗೆಯೇ ತುಂಬ ಜೆನ್ಯೂನ್ ಆಗಿ ಹೇಳ್ತಾ ಇದ್ದೀನಿ. ನನಗೆ ಮಾತ್ರ ನಾನು ಈ ಯೂಸ್ನ ತೊಗೊಳ್ತಾ ಇದ್ದೀನಿ ಅನ್ನೋದ್ರ ಬದಲಾಗಿ ನನ್ನ ಥರನೇ ಹೌಸ್ ವೈಫ್ ಆಗಿರ್ಬೋದು ಅಥವಾ ಆ್ಯಸ್ ಎ ಮದರ್ ಆಗಿ ನಿಮ್ಮ ಮಕ್ಕಳಿಗೆ ನೀವು ಸರಿಯಾದ ರೀತಿಯಲ್ಲಿ ಗೈಡ್ ಮಾಡಬೇಕು, ಸರಿಯಾದ ರೀತಿಯಲ್ಲಿ ಇಂಗ್ಲೀಷ್ನ ಕಲಿಸ್ಬೇಕು, ನಮಗೆ ಇಂಗ್ಲೀಷ್ ನಾಲೆಜ್ ಇಲ್ಲ ಅಷ್ಟೊಂದು ಅಂತ ಅಂದ್ಕೊಳ್ಳೋರು ಕೂಡ ನೀವು ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಕಲಿಬೋದಲ್ವ ಇದನ್ನು. ಸೊ ಅದಕ್ಕೋಸ್ಕರ ನಿಮಗೆಲ್ಲ ಈ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗೆಲ್ಲ ಆಲ್ಮೋಸ್ಟು ನಮ್ಮ ಥರ ಲಾಗ್ಸ್ ಮಾಡೋರು ಅಂತಂದರೆ ನಮ್ಮ ವ್ಲಾಗ್ಗಳನ್ನು ನೋಡೋರು ಆಲ್ಮೋಸ್ಟು ಹೌಸ್ ವೈಫ್ಗಳೇ ಆಗಿರ್ತೀರಿ. ಸೊ ಹಾಗಾಗಿ ಹೌಸ್ ವೈಫ್ಗಳು ಈ ಯೂಸ್ನ ಮಾಡ್ಕೊಳ್ಳೋದ್ರಿಂದ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನನ್ನ ವ್ಯೂವರ್ಸ್ಗೆ ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಕೂಡ ಈ ಯೂಸ್ನ ತೊಗೊಳ್ಳಿ, ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಕಡಿಮೆ ಬೆಲೆಯಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಯಾವುದಕ್ಕೂ ಕೂಡ ನೀವು ಆಗಲ್ಲ ನಮ್ಮಿಂದ ಅನ್ನೋ ಹಾಗೆ ಇಲ್ಲ, ಅಷ್ಟು ಅಫೋರ್ಡೆಬಲ್ ಪ್ರೈಸಲ್ಲಿ ಅವರು ಹೇಳ್ಕೊಡ್ತಾರೆ. ಆರಾಮಾಗಿ ನೀವು ಅದನ್ನು ಕಲ್ತ್ಕೊಳ್ಬೋದು. ಹೊರ್ಗಡೆ ಹೋಗಿ ಒನ್ ಡೇ ಸ್ಪೆಂಡ್ ಮಾಡಿ ಬಂದುಬಿಡ್ತೀವಿ ಅಷ್ಟು ದುಡ್ಡನ್ನು, ಅಷ್ಟರಲ್ಲಿನೇ ಅವರು ಆರಾಮಾಗಿ ಹೇಳ್ಕೊಡ್ತಾರೆ ನಿಮಗೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾನು ಇನ್ನೂ ಹೆಚ್ಚಿಗೆ ಏನೂ ಹೇಳೋದಕ್ಕಾಗೋದಿಲ್ಲ. ಒಟ್ಟಿನಲ್ಲಿ ಒಂದು ವಾರದಲ್ಲೇ ಇಷ್ಟು ನನಗೆ ಖುಷಿ ಅನಿಸಿದೆ ಅವ್ರ ಬಗ್ಗೆ ಅಂತಂದರೆ, ಇನ್ನು ಕಲಿತಾ ಕಲಿತಾ ಎಷ್ಟೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ, ಇಲ್ಲ ಅಂತ ಹೇಳಲ್ಲ. ಸೊ ಇದಾಗಿತ್ತು. ಈಗ ನಾನು ಅವರ ಬಗ್ಗೆ ಹೇಳೋದು ಎಷ್ಟು ಹೇಳಿದ್ರು ಕಡಿಮೆನೇ. ಅವರು ಅಷ್ಟು ಚೆನ್ನಾಗಿ ಅವರ ಒಂದು ಎಫರ್ಟ್ನ ಹಾಕ್ತಾ ಇದ್ದಾರೆ. ಸೊ ಒಬ್ಬರಲ್ಲ, ಅವರು ತುಂಬ ಜನ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡಿದರೂ ಕೂಡ ಎಲ್ಲರೂ ಅಷ್ಟೇ ಜೆನ್ಯೂನ್ ಆಗಿ ನಮ್ಮ ಜೊತೆ ಮಾತಾಡ್ತಾರೆ, ಅಷ್ಟೇ ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಒಬ್ಬೊಬ್ಬರು ಒಂದೊಂದು ಕಮ್ಯುನಿಕೇಷನ್ ಬೇರೆ ಬೇರೆ ರೀತಿಯಲ್ಲಿ ಮ್ಯಾನೇಜ್ಮೆಂಟ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಬೇರೆಯವ್ರು ಬೇರೆಯವ್ರು ಯಾರೇ ಮಾತಾಡಿದರೂ ಅಷ್ಟೇ ಕ್ಲಿಯರಾಗಿ ನಮಗೆ ಅದ್ರ ಬಗ್ಗೆ ಡೀಟೇಲ್ಸ್ನ ಕೊಡ್ತಾ ಹೋಗ್ತಾ ಇದ್ದಾರೆ. ಸೊ ಅದರಿಂದ ನಮಗೆ ಆ ದುಡ್ಡನ್ನು ಕೊಟ್ಟಿರೋದಕ್ಕಿಂತ ಜಾಸ್ತಿ ನಮಗೆ ಖುಷಿ ಸಿಗುತ್ತೆ ಅಲ್ಲಿ. ನಾವು ಇಷ್ಟು ದುಡ್ಡು ಕೊಟ್ಟು ನಮಗೆ ಇದರಿಂದ ಏನು ಸಿಗಲಿಲ್ಲ ಅನ್ನೋ ಥರ ಇಲ್ಲ, ಅದಕ್ಕಿಂತ ಹೆಚ್ಚಿನದಾಗಿ ಖುಷಿ, ಸ್ಯಾಟಿಸ್ಫ್ಯಾಕ್ಷನ್ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೇಳಿರೋದು. ಕಂಟಿನ್ಯೂ ಲಾಗ್ನ ಮಾಡ್ತಾ ಹೋಗ್ತೀನಿ. ಇವಾಗ ನಂದು ವರ್ಕೌಟ್ ಇದೆ, ಮಾಡ್ತಾ ಕೂರ್ತಿದ್ದೀನಿ. ಸ್ವಲ್ಪ ಎರಡು ಮೂರು ದಿನದಿಂದ ಹೇಳಿದ್ನಲ್ವ, ಕಣ್ಣಲ್ಲಿ ಸ್ವಲ್ಪ ಏನೋ ಒತ್ತಿದಾಗ ಆಗ್ತಾಯಿತ್ತು, ಕಣ್ಣು ಉರಿ ಬರ್ತಾಯಿತ್ತು. ಸ್ವಲ್ಪ ಅದಕ್ಕೆ ಮಜ್ಜಿಗೆ ಎಲ್ಲ ನೀರು ಹತ್ತಿಯಲ್ಲಿ ಅದ್ದಿಬಿಟ್ಟು ಸ್ವಲ್ಪ ಇಟ್ಕೊಳ್ಳೋದು ಮಾಡಿದೆ, ಸ್ವಲ್ಪ ಕಂಟ್ರೋಲ್ ಆಗಿದೆ. ಹಾಗೆ ಆಯಿಲ್ ಮಸಾಜ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಬೇಸಿಗೆ ಈ ಉರಿಗೆ ಅದೇ ಬೆಸ್ಟು ನಮಗೆ. ಹೋಮ್ ರೆಮಿಡೀಸ್ಗಳನ್ನ ಆವಾಗವಾಗ ಸ್ವಲ್ಪ ಫಾಲೋಅಪ್ ಮಾಡ್ತಾ ಇರಬೇಕು. ಸೊ ಕಣ್ಣಿಗೂ ಕೂಡ ತುಂಬ ರೆಸ್ಟ್ ಬೇಕು. ಇವನ್ ಈ ಸೆಕೆಗೆ ನಿದ್ದೆ ಕೂಡ ಸರಿಯಾಗಿ ಬರೋದಿಲ್ಲ, ಆ ಥರ ಆಗೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಕಣ್ಣುರಿ ಜಾಸ್ತಿ ಆಗ್ತಾಯಿತ್ತು. ಇದನ್ನು ಸ್ವಲ್ಪ ಮಾಡ್ತಾ ಇದ್ದೀನಿ, ಕಂಟ್ರೋಲ್ ಆಗಿದೆ. ಹಾಗೆ ಸ್ಕ್ರೀನ್ಗೆ ಸ್ವಲ್ಪ ಜಾಸ್ತಿ ಟೈಮ್ ಕೊಟ್ಟರೆ ಆಗೋದಿಲ್ಲ ನನಗೆ ಮೊದಲಿಂದನೂ ಅಷ್ಟೇ. ಸೊ ಈಗಲೂ ಕೂಡ ಕ್ಲಾಸಸ್ಗೋಸ್ಕರ ನೋಟ್ಸ್ ಬರ್ಕೊಳ್ಳೋದಕ್ಕೋಸ್ಕರ ಕೊಡ್ತೀನಿ ಟೈಮ್ನ, ಹಾಗೆ ವಿಡಿಯೋ ಎಡಿಟ್ ಮಾಡೋದಕ್ಕೋಸ್ಕರ ಕೊಡ್ತೀನಿ ಟೈಮ್ನ. ಹೀಗೆ ಜಾಸ್ತಿ ಕೊಟ್ಟಿರೋದ್ರಿಂದ ನನಗೆ ಸ್ವಲ್ಪ ಪೇನ್ ಜಾಸ್ತಿ ಆಗ್ತಾಯಿತ್ತು, ಉರಿ ಜಾಸ್ತಿ ಆಗ್ತಾಯಿತ್ತು ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಣ, ಮುಂದಿನ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ ಲಾಗ್ನ. ಇವತ್ತಿನ ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡ್ತಾ ಹೋಗಿ. ಜಾಸ್ತಿ ಇದೇ ಆಯಿತು, ಬಟ್ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡಿ ವ್ಲಾಗ್ನ ಎಂಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ನಮ್ಮ ಬಸವಂದು birthday ಇದೆ. ಸೊ ಅದಕ್ಕೋಸ್ಕರ ಚಿಕ್ಕ celebration ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. Celebration ಏನು ಅಂತಂದರೆ ಜಸ್ಟ್ ಹಾಟ್ ಹಾಟ್ ಆಗಿರಲಿ ಅಂತ ಮಾಡಿದಾರೇನು. ಕೇಕ್ ಇತ್ತೀಚೆಗೆ ನಮಗೆ ಯಾಕೋ ಇಷ್ಟ ಆಗ್ತಾ ಇಲ್ಲ, ಹಾಗಾಗಿ ನಾವು ಕೇಕ್ನ ತರ್ತಾ ಇಲ್ಲ ಕಟ್ ಮಾಡಲಿಕ್ಕೆ ಅಂತೇಳ್ಬಿಟ್ಟು. ಅದ್ರ ಬದಲಾಗಿ ಸ್ವೀಟ್ ತಂದಿದ್ದಾರೆ, ಸ್ವೀಟ್ ಬಾಕ್ಸಸ್ಸು, ಅದ್ರ ಜೊತೆ ಪಿಜ್ಜಾ ತಂದಿದ್ದಾರೆ. ನಮ್ಮೂರಲ್ಲಿ ಪಿಜ್ಜಾ ಇತ್ತೀಚೆಗೆ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಇಲ್ಲಿ. ಸೊ ಅದಕ್ಕೋಸ್ಕರ ಪಿಜ್ಜಾ ತಂದಿದ್ದಾರೆ ಎರಡೂ ಕೂಡ. ಸೊ ಓಪನ್ ಮಾಡಿದ ನಂತರ ತೋರಿಸ್ತೀನಿ. ಮಕ್ಕಳು ಮತ್ತು ಯಜಮಾನ್ರು ಮಕ್ಕಳನ್ನ ಕರ್ಕೊಂಬರ್ಲಿಕ್ಕೆ ಹೋಗಿದ್ದಾರೆ, ಇನ್ನೂ ಬಸ್ಸು ಬಂದಿಲ್ಲ. ಇವತ್ತು ಫುಲ್ ಬ್ಯುಸಿ. ಅವನ ಫ್ಯಾನ್ಸು, ಅವನ ಸ್ಟೂಡೆಂಟ್ಸು, ಅವನ ಫ್ರೆಂಡ್ಸು ತುಂಬ ಜನ ಇದ್ದಾರೆ. ಅವರೆಲ್ಲರ ಜೊತೆ celebration ಮಾಡ್ಕೋತಾ ಮಾಡ್ಕೋತಾ ನಮ್ಮ ಕೈಗೆ ಸಿಗ್ತಾನೇ ಇಲ್ಲ. ಸೊ ಹಾಗಾಗಿ ಈಗ ಅವ್ನು ಬರೋವರೆಗೂ ವೇಟ್ ಮಾಡಲೇಬೇಕು, ಏನೂ ಮಾಡಲಿಕ್ಕಾಗಲ್ಲ. ಬೆಳಗ್ಗೆಯಿಂದ ಬಿಸಿ ಇರ್ತಾನೆ ಅಂತ ಹೇಳ್ಬಿಟ್ಟು ಸಂಜೆ ಹೊತ್ತೇ ಇಟ್ಕೊಂಡ್ವಿ. ಸಂಜೆ ಹೊತ್ತು ಕೂಡ ಇನ್ನೂ ಸಿಗ್ತಾ ಇಲ್ಲ. ಸಾಧ್ಯ ಆದರೆ ಎಷ್ಟೊತ್ತಿಗೆ ಸಿಗ್ತಾನೋ ಗೊತ್ತಿಲ್ಲ. ಈ ಒಂದು ಚಿಕ್ಕ ಸೆಲೆಬ್ರೇಷನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಏನಾಗುತ್ತೆ ಅಂತ, ಯಾವಾಗ ಸಿಗ್ತಾರೋ ಏನೋ. ಈಗ ಅದರಲ್ಲೂ ಕೂಡ ಟೀನೇಜಲ್ಲಿರೋ ಅಂಥ ಬಾಯ್ಸ್ ಏನಿದ್ದಾರಲ್ವ, ಯಂಗ್ಸ್ಟರ್ಸ್, ಅವರೆಲ್ಲ ಯಂಗ್ಸ್ಟರ್ಸ್ಗೆ ಸೇ ಅವರು ಒಂಥರ ಸ್ಟಾರ್ ಲೆಕ್ಕದಲ್ಲೇ ಇರೋದು. ಅವ್ರು ಸಿಗೋದು ಅಂತಂದರೆ ತುಂಬ ಅಪರೂಪ ಅನ್ನೋ ಥರ ಆಗಿದೆ ಅದಕ್ಕೆ. ಸೊ ನೋಡಬೇಕು.
ಫೈನಲ್ ಆಗಿ birthday ಬಾಯ್ ಬಂದ. ಬಂದಿದ್ದ ನಂತರ ಚಿಕ್ಕದಾಗಿ ಎಲ್ಲರೂ ಬರೀ ಸ್ವೀಟನ್ನು ಮಾತ್ರ ತಿನ್ನಿಸ್ಬಿಟ್ಟು ವಿಶ್ ಮಾಡಿದ್ವಿ. ವಿಶ್ ಮಾಡಿದ ನಂತರ ಜಸ್ಟು ಯಜಮಾನ್ರ ಕಡೆಯಿಂದ ಒಂದು ಸ್ಮಾಲ್ ಗಿಫ್ಟ್ ಇತ್ತು, ಆ ಗಿಫ್ಟನ್ನು ಕೊಟ್ಟು, ಹಾಗೆ ತಮ್ಮನ ಕಡೆಯಿಂದ ಒಂದು ಅರೇಂಜ್ಮೆಂಟ್ ಇತ್ತು ಅವನ ಬರ್ಡೇಗೋಸ್ಕರ. ಹಾಗಾಗಿ ನಾವು ಇಷ್ಟೇ ಜನ, ಏನೇ ಸ್ಮಾಲ್ ಸೆಲೆಬ್ರೇಷನ್ ಅಂತಂದರೆ ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಇವರಿಬ್ಬರು ಇರಲೇಬೇಕು. ಇಷ್ಟು ನಮ್ಮದು ಒಂದು ಚಿಕ್ಕ ಸೆಲೆಬ್ರೇಷನ್ ಯಾವಾಗಲೂ ಕೂಡ ಇರೋದು. ಯಾರದೇ birthday ಇದ್ದರೂ ಕೂಡ ಇಷ್ಟು ಸಿಂಪಲ್ಲಾಗಿ ನಾವು ಮನೆಯಲ್ಲಿ ಮಾಡಿಕೊಂಡು ಖುಷಿ ಪಡ್ತೀವಿ. ಸೊ ಅದೊಂಥರ ಪ್ರತಿ ಸರಿನೂ ಇದೇ ರೀತಿ ಆದರೂ ಕೂಡ ಏನೋ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು, ಡಿಫ್ರೆಂಟಾಗಿ ಚೇಂಜಸ್ ಇದ್ದೇ ಇರುತ್ತೆ ಒಂದೊಂದರಲ್ಲಿ ಒಂದೊಂದು ಥರ. ಸೊ ಅದಾಗಿದ್ದ ನಂತರ ತಮ್ಮ ಒಂದು ಸ್ವಲ್ಪ ಅರೇಂಜ್ಮೆಂಟ್ ಮಾಡಿದ್ದ, ಎಲ್ಲರೂ ಪಿಜ್ಜಾ ಎಲ್ಲ ತಂದಿದ್ದ. ಸೊ ಇತ್ತೀಚೆಗೆ ಕೇಕ್ ಅಷ್ಟೊಂದು ಇಷ್ಟ ಆಗ್ತಿಲ್ಲ ಎಲ್ರಿಗೂ ಕೂಡ, ಮಕ್ಕಳಿಗೂ ಕೂಡ ಅಷ್ಟು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತೇಳ್ಬಿಟ್ಟು ಅದನ್ನೆಲ್ಲ ತಿಂದ್ಬಿಟ್ಟು ಎಂಜಾಯ್ ಮಾಡಿದ್ವಿ. ಒಂದಿಷ್ಟು ಫೋಟೋ ಸೆಷನ್ನಲ್ಲಿ ಫೋಟೋಸ್ ತಗೊಂಡ್ವಿ. ಅದಾಗಿದ್ದ ನಂತರ ತುಂಬ ಹೊತ್ತು ಹರಟೆ ಹೊಡಿತೀವಿ ನಾವು, ಇಷ್ಟೇ ಜನ ಸೇರಿದರೆ ಸಾಕು, ತುಂಬ ಹೊತ್ತು ಎಲ್ಲರೂ ಸೇರಿ ಹನ್ನೊಂದು ಗಂಟೆವರೆಗೂ ಕೂಡ ಹರಟೆ ಹೊಡೆದ್ವಿ. ಹಾಗೆ ಡಿನ್ನರ್ ಕೂಡ ಸ್ವಲ್ಪ ಅನ್ನ ಸಾಂಬಾರು ಮಜ್ಜಿಗೆ ಎಲ್ಲ ಊಟ ಮಾಡಿಕೊಂಡು, ಮೊದಲೇ ಪಿಜ್ಜಾ ತಿಂದು ಸಾಕಾಗಿತ್ತು, ಜೊತೆಗೆ ಸ್ವಲ್ಪ ಒಂದಿಷ್ಟು ಲೈಟಾಗಿ ಊಟ ಮಾಡಿಕೊಂಡು ಇವತ್ತಿನ ದಿನವನ್ನು ಹೀಗೆ ಮುಗಿಸಿದ್ವಿ ಅಂತ ಹೇಳ್ಬೋದು. ಸೊ ಹೀಗಿತ್ತು ಇವತ್ತಿನ ನಮ್ಮ ಒಂದು ದಿನ ಅಂತ ಹೇಳ್ಬೋದು. ಅದ್ರ ಜೊತೆ ಈ ಒಂದು birthday celebration ಕೂಡ. ಸೊ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ವಾಟ್ಸಪ್ ಗ್ರೂಪ್ನ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು spokenenglish classಗೆ ಜಾಯ್ನ್ ಆಗ್ಬೋದು. ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ. Thanks for watching.